ಹಾಯ್ ಹಲೋ ಎಲ್ಲರೂ ಕಾಯ್ತಿದ್ದಂಥ ನನ್ನ ಅಕ್ಟೋಬರ್ ತಿಂಗಳ ಅರ್ನಿಂಗ್ಸ್ ಎಷ್ಟು ಅಂತ ಹೇಳಿ ಈ ವಿಡಿಯೋದಲ್ಲಿ ಹೇಳಿದ್ದೀನಿ. ತುಂಬ ಜನ ಇಷ್ಟಿರ್ಬೋದು ಅಂತ ಹೇಳಿ ಹೇಳಿದ್ದಾರೆ. ಅದರಲ್ಲಿ ಯಾರು ಕರೆಕ್ಟಾಗಿ ಹೇಳಿದ್ದಾರೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ, ಮಿಸ್ ಮಾಡದೆ ನೋಡಿ.
Friends, welcome back to RG Tailoring class. Friends, ನಿನ್ನೆ ನಾನು ಒಂದು ವಿಡಿಯೋ ಹಾಕಿದ್ದೆ, ಏನಂದರೆ ನನ್ನ ಅಕ್ಟೋಬರ್ ತಿಂಗಳ ಅರ್ನಿಂಗ್ಸ್ ಅಂತ ಹೇಳ್ಬಿಟ್ಟು. ಅದಕ್ಕೆ ತುಂಬ ಜನ ರಿಪ್ಲೈ ಮಾಡಿದ್ದಾರೆ, ತುಂಬ ಚೆನ್ನಾಗಿ ವಿಡಿಯೋ ನೋಡಿದ್ದಾರೆ, ತುಂಬಾ ನನಗೆ ಖುಷಿ ಆಯಿತು. ಈ ವಿಡಿಯೋದಿಂದ ಸ್ವಲ್ಪ ಜನಕ್ಕಾದರೂ ಹೆಲ್ಪ್ ಆದರೆ ನಂಗೆ ತುಂಬಾ ಖುಷಿ ಆಗುತ್ತೆ. ಫ್ರೆಂಡ್ಸ್, ಈ ವಿಡಿಯೋ ಮಾತ್ರ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ಯಾಕಂದರೆ ಆ ವಿಡಿಯೋಗಿಂತನೂ, ಅಂದರೆ ನನ್ನ ಅರ್ನಿಂಗ್ಸ್ ವಿಡಿಯೋಗಿಂತನೂ ಈ ವಿಡಿಯೋ ಇದೆಯಲ್ಲ, ನಿಮ್ಮ ಒಂದು ಜೀವನವನ್ನೇ ಬದಲಾಯಿಸುತ್ತೆ. ಯಾಕಂದರೆ ಸ್ವತಃ ನಾನು ಅನುಭವಿಸಿರೋದು, ಒಂದು ಟೈಲರ್ ಆಗಿ 22 ವರ್ಷ ಆಯಿತು ನಾನು. ಈ 22 ವರ್ಷದಲ್ಲಿ ನನಗೆ ಬುದ್ಧಿ ಬರಬೇಕಾದ್ರೆ ತುಂಬಾ ಟೈಮ್ ಹಿಡೀತು. ಅದು ಏನಂದರೆ ನಮ್ಮ ಕಷ್ಟಗಳ ಜೊತೆಗೆ ನಮ್ಗೆ ಗೊತ್ತಾಗತ್ತೆ. ಈಗ ಯಾರೋ ಈ ರೀತಿ ಮಾಡಿ ಮಾಡಿ ಅಂತ ಹೇಳಿದ್ರೆ ನಿಜವಾಗೂ ಗೊತ್ತಾಗಲ್ಲ. ನನ್ನ ಅನಿಸಿಕೆ ಏನು ಅಂದರೆ, ಈಗ ರೀಸೆಂಟಾಗಿ ಟೈಲರಿಂಗ್ ಕಲ್ತಿರ್ತಾರೆ, ಅಥವಾ ಕಾಲೇಜ್ ಬಿಟ್ಟು, ಅಥವಾ ಇನ್ನೇನು ಮದುವೆ ಆದಮೇಲೆ ಮನೇಲಿ ಇನ್ನೇನು ಮಾಡೋದು ಅಂತ ಹೇಳಿ ಟೈಲರಿಂಗ್ ಕಲ್ತಿರ್ತಾರೆ. ಇಂಥವರಿಗೆ ಒಂದು ಯೂಸ್ಫುಲ್ ಆಗುತ್ತೆ. ಯಾಕಂದರೆ ನಮಗೆ, ನಾನು ತುಂಬ ಚಿಕ್ಕ ವಯಸ್ಸಲ್ಲೇ ಟೈಲರಿಂಗ್ ಕಲಿತೆ. ನನಗೆ ಟೈಲರಿಂಗ್ ಇಂಟ್ರೆಸ್ಟ್ ಬಂದಿರೋದು 7th ಸ್ಟ್ಯಾಂಡರ್ಡಿಂದಲೇ. ನಂಗೆ ತುಂಬ ಇಂಟ್ರೆಸ್ಟ್ ಇತ್ತು. ಚಿಕ್ಕವಳಿದ್ದಾಗಿಂದನೂ ನಂಗೆ ಇಂಟ್ರೆಸ್ಟ್ ಇತ್ತು. ನಮ್ಮ ಆಂಟಿ ಒಬ್ಬರು ಟೈಲರಿಂಗ್ ಮಾಡ್ತಾಯಿದ್ರು. ಹಾಗಾಗಿ ನನಗೆ ಟೈಲರಿಂಗ್ ಅಂದ್ರೇ ತುಂಬ ಇಷ್ಟ ಅವಾಗಿಂದನೂ. ಹಾಗಾಗಿ ನಾನು ಕಲಿತೆ, ಇಂಟ್ರೆಸ್ಟು ಬೇಕು. ಕಲಿತು ನಾನು ಹೊಲಿದ ಮೇಲೆ ದುಡ್ಡನ್ನು ಬೇಕಾಬಿಟ್ಟಿ ಖರ್ಚು ಮಾಡೋದು ಅವಾಗಿಂದನೂ ಇರಲಿಲ್ಲ. ಕಸ್ಟಮರ್ ನನಗೆ ಸ್ವಲ್ಪ ಊರು ಮನೇಲೇ ಹೊಲಿಯೋದ್ರಿಂದ, ಇದೇ ಊರಲ್ಲೇ ಹುಟ್ಟಿ ಇದೇ ಊರಲ್ಲೇ ಮದುವೆ ಆಗಿ ಇದೇ ಊರಲ್ಲೇ ಬಟ್ಟೆ ಹೊಲಿಯೋದ್ರಿಂದ, ಪರಿಚಯ ತುಂಬ ಜನ ಇರೋದ್ರಿಂದ, ತುಂಬ ಪರಿಚಯದವರಿಗೂ ನಾವು ಬಟ್ಟೆ ಹೊಲ್ಕೊಟ್ರು ಕರೆಕ್ಟಾಗಿ ದುಡ್ಡು ಕೊಡಲ್ಲ, ನಾವು ಕೇಳಿದಷ್ಟು ಅಮೌಂಟನ್ನು ಕೊಡಲ್ಲ. ಈ ರೀತಿ ಎಲ್ಲ ಆಗಿ ನನಗೆ ಸ್ವಲ್ಪ ಪ್ರಾಬ್ಲಮ್ ಆಯ್ತು. ಅದೇ ಈಗ ನಾನು ಏನೆಲ್ಲ ನನ್ನ ಲೈಫಲ್ಲಿ ಚೇಂಜ್ ಮಾಡ್ಕೊಂಡಿದ್ದೀನಿ, ಯಾವ ರೀತಿ ಬದಲಾವಣೆ ಆಗಿದ್ದೀನಿ ಅಂತ ನಾನು ವೀಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋ ಕೊನೆವರೆಗೂ ನೋಡಿ. ಹೇಗಂದರೆ ನಾವು ಹೇಗೆ ಅರ್ನಿಂಗ್ಸ್ ಮಾಡಿರೋ ದುಡ್ಡನ್ನು ಉಳಿಸ್ಬೇಕು, ಅರ್ನಿಂಗ್ಸ್ ಅಂದರೆ ನಾವು ಬಟ್ಟೆ ಹೊಲಿದಿರೋ ದುಡ್ಡನ್ನು, ಹೊಲ್ದಿರೋ ದುಡ್ಡನ್ನು ಕಸ್ಟಮರ್ ಹತ್ರ ಹೇಗೆ ಇಸ್ಕೊಬೇಕು, ಇದೆಲ್ಲ ಟಿಪ್ಸ್ಗಳು ಇದರಲ್ಲಿರುತ್ತೆ. ವಿಡಿಯೋ ಇಷ್ಟ ಆದರೆ ನೀವು ಕೊನೆಯಲ್ಲಿ ಲೈಕ್ ಮಾಡಿ. ಯಾಕಂದರೆ ಯಾವುದೋ ಒಂದು ವಿಡಿಯೋ ನೋಡ್ತೀವಂದರೆ ಆ ವಿಡಿಯೋದಿಂದ ನಮಗೆ ಒಂದು ಯೂಸ್ಫುಲ್ ಮಾಹಿತಿ ಇರಬೇಕು. ಇದ್ದರೆ ಮಾತ್ರ ಆ ವಿಡಿಯೋಕ್ಕೆ ಮನ್ಸಾರೆ ನೀವು ಲೈಕ್ ಕೊಡ್ತೀರಾ ಅಂತ ಅನ್ಕೊತೀನಿ. ಈ ವಿಡಿಯೋದಲ್ಲಿ ನಿಮ್ಗೆ ಯೂಸ್ಫುಲ್ ಅನಿಸಿರೋ ಒಂದು ಮಾತುಗಳಿದ್ರೆ ಅದಕ್ಕೆ ಲೈಕ್ ಮಾಡಿ ಅಂತ ಹೇಳ್ತೀನಿ. ಬನ್ನಿ, ಲೇಟ್ ಮಾಡೋದು. ಹಾಗೆ ಫ್ರೆಂಡ್ಸ್, ಅಕ್ಟೋಬರ್ ತಿಂಗಳಲ್ಲಿ ಅರ್ನಿಂಗ್ಸ್ ನಾನು ಎಷ್ಟು ಮಾಡಿದೆ ಅಂತ ಹೇಳೋದಕ್ಕಿಂತ ಮುಂಚೆ ನನಗೆ ತುಂಬ ಜನ ಕಮೆಂಟ್ ಮಾಡಿದ್ದಾರೆ, ಅಕ್ಕ ಇಷ್ಟು ಇರ್ಬೋದಾ ಅಂತ ಹೇಳ್ಬಿಟ್ಟು. ಅವ್ರ ಹೆಸರನ್ನು ನಾನು ಓದ್ತೀನಿ. ಕರೆಕ್ಟ್ ಎಕ್ಸಾಕ್ಟಾಗಿ ಒಬ್ಬರು ಹೇಳಿದ್ದಾರೆ ಅಮೌಂಟನ್ನು, ಅದು ಲಾಸ್ಟಲ್ಲಿ ಹೇಳ್ತೀನಿ. ಆದರೆ ಅವರು ಫಸ್ಟೇ ಮೆಸೇಜ್ ಮಾಡಿದ್ರು, ನಾನು ವೀಡಿಯೋ ನೋಡಿ ಫಸ್ಟಿಗೆ ಮೆಸೇಜ್ ಮಾಡಿದ್ರು, ನಿಮ್ಮ ದುಡ್ಡು ಇಷ್ಟಿದೆ ಅಂತೇಳಿ. ನಂಗೆ ತುಂಬಾ ಆಶ್ಚರ್ಯ ಆಯಿತು. ಅವರು ನನಗೆ ತುಂಬ ಹತ್ತಿರ, ಯೂಟ್ಯೂಬ್ ಮಾಡಿದ ಮೇಲೆ ಹತ್ತಿರ ಕ್ಲೋಸ್ ಆಗಿರೋಂಥ ಫ್ರೆಂಡು. ಅವ್ರು ದೊಡ್ಡವರು, ಅಂದರೆ ಅಮ್ಮ ಅನ್ನೋ ಸ್ಥಾನದಲ್ಲೇ ಇದ್ದಾರೆ. ನನ್ನ ಅಮ್ಮನೇ ನನಗೆ ಫಸ್ಟಿಗೆ ಮೆಸೇಜ್ ಮಾಡಿದ್ರು ಅನ್ನೋ ಥರ ಅನುಭವ ಆಗ್ಬಿಡ್ತು ನನಗೆ. ಅವ್ರ ಹೆಸರನ್ನ ಲಾಸ್ಟ್ ಹೇಳ್ತೀನಿ. ಹಾಗೆ ಹತ್ರ ಹತ್ರ ತುಂಬ ಜನ ಹತ್ರಕ್ಕೇ ಮೆಸೇಜ್ ಮಾಡಿದ್ದಾರೆ. ಅಂದರೆ ಇಷ್ಟಿದೆ ಇದೆ ಅಂತ ತುಂಬ ಹತ್ತಿರಕ್ಕೆ ಬಂದಿದ್ದಾರೆ. ಲಾಸ್ಟಲ್ಲಿ ನಾನು ಎಷ್ಟಿದೆ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಹಾಗೆ ನೋಡಿ ಫ್ರೆಂಡ್ಸ್, ನಾನು ಈ ರೀತಿ ಒಂದು ಡಬ್ಬದಲ್ಲಿ ಸೇವಿಂಗ್ಸನ್ನು ಮಾಡ್ತೀನಿ. ಇದು ಯಾವುದೇ ಕಾರಣಕ್ಕೂ ನಾನು 1ನೇ ತಾರೀಕಿಂದ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ರೆ ಮತ್ತೆ ನಾನು ನೆಕ್ಸ್ಟ್ 1ನೇ ತಿಂಗಳೇ ನಾನು ತೆಗೆದು, ಇದೀಗ ನಾನೀಗ ಖರ್ಚಿಗೆ ಅಂತಂದರೆ ಈ ತಿಂಗಳು ಖರ್ಚಿಗೆ ಅಂತ ಇಟ್ಕೊಂಡಿರೋಂಥ ಅಮೌಂಟು ಇದರಲ್ಲಾಗಲೇ ನನಗೀಗ ಎಷ್ಟು ಅಂತಂದರೆ ಒಂದು 7,000 ರೂಪಾಯಿ ಖರ್ಚಾಗ್ಬಿಟ್ಟಿದೆ. ಅಷ್ಟೊಂದು ಕಮಿಟ್ಮೆಂಟ್ ಮಾಡ್ಕೊಂಡಿದ್ದೀನಿ ನಾನು. ಇನ್ನು ಮುಂದಿನ ವಿಡಿಯೋಗಳಲ್ಲಿ ಹೇಗೆ ಅಂತ ಹೇಳ್ತೀನಿ. ಇವತ್ತಿನ ವಿಡಿಯೋ ತುಂಬ ಲಾಂಗ್ ಆಗೋದು ಬೇಡ, ಹಾಗಾಗಿ ನಾನು ಸ್ವಲ್ಪ ನಿಮಗೆ ಒಳ್ಳೊಳ್ಳೆ ಇನ್ಫಾರ್ಮೇಷನನ್ನು ಕೊಡ್ತೀನಿ. ಫ್ರೆಂಡ್ಸ್, ನೀವು ಸಾಧ್ಯವಾದರೆ ಅಟ್ಲೀಸ್ಟ್ ಫಸ್ಟಿಗೆ ನೀವು ಯಾವ ರೀತಿ ಒಂದು ಟೈಲರಿಂಗ್ ಮಾಡ್ತಾಯಿರ್ರಿ ಅಥವಾ ಏನೇ ಬಿಸ್ನೆಸ್ ಮಾಡ್ತಾಯಿರಿ, ಫಸ್ಟ್ ಹೆಂಗೆ ಅಂದರೆ ನೀವು ವಾರಕ್ಕೊಂದ್ಸತಿ ತೆಗೀರಿ ದುಡ್ಡು. ನಮಗೆ ತಿಂಗಳು ಪೂರ್ತಿ ಇಡೋಕ್ಕಾಗಲ್ಲ, ನಮಗೆ ಖರ್ಚಿಗೆ ದುಡ್ಡಿಲ್ಲ ಅನ್ನೋರು ಒಂದು ವಾರ ಇಟ್ಟು ನೋಡಿ. ನೆಕ್ಸ್ಟು ಅದನ್ನು 10 ದಿವಸ ಮಾಡ್ಕೊಳ್ಳಿ, ಆಮೇಲೆ 15 ದಿವಸ ಮಾಡ್ಕೊಳ್ಳಿ, ಆಮೇಲೆ ತಿಂಗಳು ಅಂದರೆ ನಿಮಗೆ ಈಗ ನೋಡಿ, ನಾನು ಹೋದ ತಿಂಗಳು ದುಡ್ದಿರೋ ಅಮೌಂಟನ್ನ ಈ ತಿಂಗಳು ಖರ್ಚಿಗೆ ಇಟ್ಕೊಂಡಿದ್ದೀನಲ್ವಾ, ಹಾಗೆ ಆ ಥರ ಇಟ್ಕೊಳ್ತಾ ಬನ್ನಿ. ಒಂದು ತಿಂಗಳು ಮಾಡಿ. ನಾನು ಇನ್ನೂ ನೋಡಬೇಕು ಅಂತಿದ್ದೀನಿ, 2 ತಿಂಗಳು 3 ತಿಂಗಳು ಈ ರೀತಿ ಖರ್ಚು ಮಾಡ್ದೇನೆ ಒಂದೇ ಕಡೆ ಇಟ್ಬಿಟ್ಟು ಆಮೇಲೆ ಎಣಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡಬೇಕು ಏನಾಗತ್ತೆ ಅಂತ ಹೇಳಿ. ನನಗೀಗ ಸದ್ಯಕ್ಕೆ ಒಂದು ತಿಂಗಳು ಅಂದರೆ ತಿಂಗಳಿಗೆ ಒಂದ್ಸತಿ ಪೇಮೆಂಟ್ ಬರೋ ಥರ ಮಾಡ್ಕೊಂಡಿದ್ದೀನಿ. ಖುಷಿ ಇರುತ್ತೆ ತಿಂಗಳಿಗೆ ಒಂದ್ಸತಿ ತೆಗೆದುಬಿಟ್ಟು ಎಷ್ಟಿದೆ ಅಂತ ನೋಡೋವಂಥದ್ದು. ಹಾಗೆ ನನಗೆ ಈ ಇದರಲ್ಲಿ ನಾನು ಅವತ್ತು ಸೇವಿಂಗ್ಸ್ ಮಾಡಿರೋದ್ರಲ್ಲಿ ಎಷ್ಟು ಅಮೌಂಟ್ ಇದೆ ಅಂತೇಳಿ ನನಗೆ ಕಮೆಂಟ್ ಮಾಡಿದ್ರು. ತುಂಬ ಪ್ರೀತಿಯಿಂದ ಕಮೆಂಟ್ ಮಾಡಿದ್ದಾರೆ. ನಂಗೆ ಅವ್ರ ಕಮೆಂಟ್ ಎಲ್ಲ ಕೇಳಿ ತುಂಬಾ ಖುಷಿ ಆಯಿತು. ನನ್ನ ವಿಡಿಯೋ ತುಂಬ ಜನ ಅದು ನೋಡಿದ್ದಾರೆ. ಹಾಗಾಗಿ ಇಲ್ಲಿ ನೋಡಿ, ನನ್ನ ಹೆಸರು ಹೇಳ್ತೀನಿ. ಮೇರಿ ಅನ್ನೋರು 38,000 ಅಕ್ಕ ಅಂತ ಹೇಳಿದ್ದಾರೆ. ಲಲಿತಾ ಅನ್ನೋರು 27,200 ಅಂದಿದ್ದಾರೆ. ವಿದ್ಯಾ ಅನ್ನೋರು 26,550 ಅಂದಿದ್ದಾರೆ. ಎಲ್ಲಾದ್ರೂ ಹೆಸರು ತಪ್ಪಾಗಿದ್ರೆ ಫ್ರೆಂಡ್ಸ್ ಸಾರಿ, ಯಾಕಂದರೆ ನಾನು ಅರ್ಜೆಂಟಲ್ಲಿ ತಗೊಂಡಿದ್ದೀನಿ. ಯಾಕಂದರೆ ಸ್ಟಿಚಿಂಗ್ ಮಾಡೋದು ತುಂಬಾ ಬಟ್ಟೆಗಳಿದ್ವು. ಆಮೇಲೆ ಸುಧಾ ಅನ್ನೋರು 25,800 ಅಂದಿದ್ದಾರೆ. ಮಲ್ಲಪ್ಪ ಅನ್ನೋರು 25,000 ಅಂದಿದ್ದಾರೆ. ಭಾಗ್ಯ ಅನ್ನೋರು 25,750 ಅಂದಿದ್ದಾರೆ. ಪಲ್ಲವಿ ಅನ್ನೋರು 30,000 ಅಂದಿದ್ದಾರೆ. ವಿದ್ಯಶ್ರೀ ಅನ್ನೋರು 26,700 ಅಂದಿದ್ದಾರೆ. ರಾಧಾ ಅನ್ನೋರು 26,390 ಅಂದಿದ್ದಾರೆ. ವಿಶಾಲ ಅನ್ನೋರು 20,000 ಅಂದಿದ್ದಾರೆ. ಹಾಗೆ ಪೂನಮ್ ಅನ್ನೋರು 25,000 ಇರ್ಬೋದಕ್ಕ ಅಂತ ಹೇಳಿದ್ದಾರೆ. ಹಾಗೆ ಗಾಯತ್ರಿ ಅನ್ನೋರು 30,000 ಅಂದಿದ್ದಾರೆ. ಮೇಘ ಅನ್ನೋರು 25,000 ಅಂದಿದ್ದಾರೆ. ನಾಗಲಕ್ಷ್ಮಿ ಅನ್ನೋರು 25,400 ಅಂದಿದ್ದಾರೆ. ಕವಿತಾ ಅನ್ನೋರು 27,000 ಅಂದಿದ್ದಾರೆ. ಅಭಿಷೇಕ್ ಅನ್ನೋರು 34,000 ಅಂದಿದ್ದಾರೆ. ಸದಾಶಿವ ಅನ್ನೋರು 25,000 ಅಂದಿದ್ದಾರೆ. ಇದು ಅಂದರೆ ಐಡಿ ಅವ್ರ ಹೆಸರಲ್ಲಿ ಇರುತ್ತಲ್ವ, ಹಾಗಾಗಿ ಕರೆಕ್ಟಾಗಿ ಇರೋ ಅಂದರೆ ಎಲ್ಲರೂ ಹತ್ರದಲ್ಲೇ ಇದ್ದಾರೆ. ಯಾಕಂದರೆ ನಾನು ವಿಡಿಯೋನ ತುಂಬ ಹತ್ರದಿಂದ ಮಾಡಿದ್ದೆ, ದುಡ್ಡು ಎಷ್ಟಿದೆ ಅಂತ ಕರೆಕ್ಟಾಗಿ ಲೆಕ್ಕ ಮಾಡೋ ಥರನೇ ಮಾಡಿದ್ದೆ. ತುಂಬ ಚೆನ್ನಾಗಿ ಗೆಸ್ ಮಾಡಿದ್ದಾರೆ. ನನಗೆ ತುಂಬ ಆಶ್ಚರ್ಯ ಆಗ್ಬಿಡ್ತು. ಎಲ್ಲರೂ ಸಹ ಅಷ್ಟೇ, ಇಷ್ಟೊಂದು ನನಗೆ ನನ್ನ ವಿಡಿಯೋ ನೋಡಿ ಖುಷಿ ಪಡ್ತಾರಲ್ಲ, ಅಂದರೆ ವಿಡಿಯೋದಿಂದ ಏನಾದರೂ ಒಂದು ಕಲಿತಾರಲ್ವ ಅಂತೇಳಿ ನಂಗೆ ತುಂಬ ಖುಷಿ ಇದೆ. ಹಾಗೆ ನೀವು ಈ ವಿಡಿಯೋ ನೋಡಿದವರು ನನಗೆ ಈ ವಿಡಿಯೋಕ್ಕೆ ನೀವು ಕಮೆಂಟ್ ಹಾಕಬೇಕು, ನೀವು ಯಾವ ರೀತಿ ಸೇವಿಂಗ್ಸ್ ಮಾಡ್ತೀರಾ ಅಂತೇಳಿ. ಫ್ರೆಂಡ್ಸ್, ಹಾಗೇನೆ ಇಷ್ಟು ಜನ ಕಮೆಂಟ್ ಮಾಡಿದ್ದಾರೆ, ಇಷ್ಟಿಷ್ಟು ಆನ್ಸರ್ ಇದೆ ಅಂತ ಹೇಳ್ಬಿಟ್ಟು. ಆದರೆ ಇವತ್ತು ಹೇಗಂತಂದರೆ ನಾನು ಲಾಸ್ಟಲ್ಲಿ ಹೇಳ್ತೀನಿ, ಕರೆಕ್ಟ್ 1 ರೂಪಾಯಿ ಹೆಚ್ಚು ಕಡಿಮೆ ಆಗದೇನೆ ಕಮೆಂಟ್ ಮಾಡಿದ್ದಾರೆ. ಅವ್ರು ಯಾರು ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ನೀವು ಈ ರೀತಿ ಉಳಿಸ್ಬೇಕು ಅಂತ ಅಂದರೆ, ಈ ರೀತಿ ತಿಂಗಳ ಪೂರ್ತಿ ಇಡಬೇಕು ಅಂದರೆ ಯಾವ ರೀತಿ ಸಾಧ್ಯ ಅಂತ ಹೇಳ್ತೀನಿ. ನೋಡಿ ಫ್ರೆಂಡ್ಸ್, ಈಗ ನಾನು ತಿಂಗಳಿಗೆ ಒಂದ್ಸತಿ ಈ ರೀತಿ ಡಬ್ಬಿನ ಇಟ್ಬಿಟ್ಟು ಅಮೌಂಟ್ ಹಾಕ್ತೀನಿ. ಅದು ಎಷ್ಟಿದೆ ಅಂತಲೂ ಲೆಕ್ಕ ಮಾಡೋಕೆ ಹೋಗಲ್ಲ. ನಾನು ಲೆಕ್ಕ ಮಾಡೋದು ನಾನು ಹೇಗೆ ನೀವು ನೋಡ್ಬೋದು ಆ ವಿಡಿಯೋಕ್ಕೆ ಹೋಗಿ, ನಾನು ಹೇಗೆ ಕಸ್ಟಮರ್ ಕೊಟ್ಟಿದ್ರೋ ಹಾಗೆ ಇಟ್ಕೊಂಡು ಬಂದಿದ್ದೀನಿ. ಅದನ್ನು ನಾನು ಮತ್ತೆ 1ನೇ ತಾರೀಕೆ ತೆಗೆದುಬಿಟ್ಟು ಇದೀಗ ನನಗೆ ತಿಂಗಳ ಪೂರ್ತಿ ಖರ್ಚಿಗೆ ಇಟ್ಕೊಂಡಿದ್ದೀನಿ. ಅಕಸ್ಮಾತ್ ಇದರಲ್ಲಿ ಏನಾದರೂ ಶಾರ್ಟೇಜ್ ಆದರೆ ಮನೆಯವ್ರ ಕೈಲಿ ಇಸ್ಕೊಂಡಿರ್ತೀನಿ, ಮತ್ತೆ ಅವ್ರಿಗೆ ನಾನು 1ನೇ ತಾರೀಕು ಕೊಡ್ತೀನಿ. ಹಾಗೆ ನೀವು ಫಸ್ಟು ಏನು ಅಂತಂದರೆ ಫ್ರೆಂಡ್ಸ್, ಈಗ ಏನು ಅಂದರೆ ಇದು ಈಗ ಹೇಳ್ಬಾರ್ದು, ಈಗ ಹೇಳಲ್ಲ ನಾನು, ಲಾಸ್ಟಲ್ಲಿ ಹೇಳ್ತೀನಿ. ಈ ಅಮೌಂಟ್ ಇದೆಯಲ್ವಾ, ಈ ಅಮೌಂಟು ನನಗೆ ಹೇಗಂದರೆ ಕಮಿಟ್ಮೆಂಟ್ ತುಂಬ ಇದೆ. ಯಾಕಂದರೆ ಮಕ್ಕಳಿಗೆ ಓದಿಸ್ದೆ, ಮನೆ ಜವಾಬ್ದಾರಿ ತುಂಬಾ ಇದೆ. ಮನೆಯವರಿಗೆ ಪೇಮೆಂಟ್ ಅಂದರೆ ಅವ್ರಿಗೆ ಸಂಬಳ ಕಡಿಮೆ, ಮತ್ತು ಅವರು ಸ್ವಲ್ಪ ಮೆಡಿಷನಿಗೆ ಅಂತ ಅವರಿಗೆ ದುಡ್ಡು ಹೋಗುತ್ತೆ. ಹಾಗಾಗಿ ಅವರು ಸ್ವಲ್ಪ ಖರ್ಚು ಅವರಿಗಿದೆ, ಜಾಸ್ತಿ ಖರ್ಚು ಜಾಸ್ತಿ ಜವಾಬ್ದಾರಿ ಅನ್ನೋದು ನನಗಿದೆ. ಆದರೆ ಜವಾಬ್ದಾರಿ ಖರ್ಚು ಜಾಸ್ತಿ ಇದ್ದವಾಗ ಟೆನ್ಷನ್ನು ಅದು ಎಲ್ಲ ಇದ್ದಿದ್ದೆ. ಆದರೆ ನಾವು ಬುದ್ಧಿವಂತಿಕೆಯಿಂದ ಯಾವ ರೀತಿ ಎಲ್ಲ ಮಾಡಬೇಕು ಅಂತ ಹೇಳ್ತೀನಿ. ಫಸ್ಟ್ ಬಂದ್ಬಿಟ್ಟು ನೀವು ನೋಡಿ, ನಾನು ಪಕ್ಕನೇ ಇಟ್ಕೊಂಡಿದ್ದೀನಿ ಎರಡು ಈ ರೀತಿ ಒಂದು ಬುಕ್ಕನ್ನು ಮಾಡ್ಕೊಳ್ಳಿ. ಎರಡು ಪುಸ್ತಕ ಇಟ್ಕೊಂಡಿದ್ದೀನಿ ನಾನು. ಅಂದರೆ ಇದ್ರ ಒಳಗೆ ತೋರ್ಸೋಕೆ ಹೋಗಲ್ಲ, ಯಾಕಂದರೆ ನಮ್ಗೆ ಅರ್ಥ ಆಗೋ ರೀತಿ ನಾನು ಬರ್ಕೊಂಡಿದ್ದೀನಿ. ಫಸ್ಟು ನಾವು ಹೇಗಂದರೆ ನಾವು ಎಷ್ಟು ಖರ್ಚು ಮಾಡ್ತೀವಿ, ನಮಗೆ ಎಷ್ಟು ದುಡ್ಡು ಬೇಕು ತಿಂಗಳಿಗೆ ಅನ್ನೋದನ್ನು ಕರೆಕ್ಟಾಗಿ ಬರ್ಕೊಳ್ಳಿ. ಬರ್ಕೊಂಡು ಚೆನ್ನಾಗಿ, ಅಂದರೆ ನಾನು ಫಸ್ಟ್ ಹೇಗಿದ್ದೆ ಅಂತಂದರೆ, ನಾನು 50,000 ದುಡಿದ್ರು ನಂಗೆ ಗೊತ್ತಾಗ್ತಾ ಇರಲಿಲ್ಲ. 50,000ನೂ ದುಡ್ದಿದ್ದೀನಿ ಫ್ರೆಂಡ್ಸ್, ಇಲ್ಲ ಅಂತ ಇಲ್ಲ. ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ 50,000ಕ್ಕಿಂತನೂ ಜಾಸ್ತಿನೇ ದುಡ್ತೀನಿ. ಆದರೆ ಆ ದುಡ್ಡು ಈ ಕಡೆಯಿಂದ ಬಂದ ತಕ್ಷಣ ಈ ಕಡೆಯಿಂದ ಖರ್ಚು ಮಾಡ್ತಿದ್ದೆ. ಖರ್ಚು ಮಾಡ್ತಿದ್ದೆ ಅಂದರೆ ಜವಾಬ್ದಾರಿ ಅಷ್ಟಿತ್ತು ನನಗೆ, ಖರ್ಚು ಮಾಡ್ತಿದ್ದೆ. ಈಗೂ ಜವಾಬ್ದಾರಿ ಇದೆ. ನಮ್ಮ ಮನೇಲಿ ಹೇಗಂತ ಅಂದರೆ, ನನಗೆ ಏನು ತಗೊಂಡ್ರು ಎಷ್ಟೇ ಖರ್ಚು ಮಾಡಿದ್ರು ನೀನು ಯಾಕೆ ಖರ್ಚು ಮಾಡಿದೆ ಅಂತ ನಮ್ಮ ಮನೆಯವ್ರು ಕೇಳಲ್ಲ. ನನಗೆ ದುಡ್ಡಿನ ಸ್ವತಂತ್ರ ತುಂಬಾ ಇದೆ ನಮ್ಮ ಮನೇಲಿ. ಅಂದರೆ ಹೇಗಂದರೆ ಮನೆಯವ್ರ ದುಡ್ಡು ತಗೊಂಡು ಖರ್ಚು ಮಾಡೋದಲ್ಲ, ನಾನು ದುಡ್ದಿರೋ ದುಡ್ಡನ್ನು ನಾನು ಎಷ್ಟು ಖರ್ಚು ಮಾಡಿದ್ರು ನಮ್ಮ ಮನೆಯವ್ರು ನೀನು ಏನು ಖರ್ಚು ಮಾಡಿದೆ ಅಂತೇಳಿ ಒಂದು ಮಾತು ಕೇಳಲ್ಲ. ನೀನು ಏನು ತಗೊಂಡೆ, ದಿನಕ್ಕೊಂದೊಂದು ಡ್ರೆಸ್ ತಗೊಂಡು ನಾನು ಹಾಕೊಂಡ್ರು, ದಿನಕ್ಕೊಂದೊಂದು ಸೀರೆ ತಗೊಂಡು ಹಾಕೊಂಡ್ರು ಸಹಿತ ನೀನು ಯಾಕೆ ಖರ್ಚು ಮಾಡಿದೆ ಅಂತ ಕೇಳಲ್ಲ. ಅವರು ಸ್ವಲ್ಪ ಖರ್ಚು ಮಾಡೋರೆ, ಅದರಿಂದ ನಂಗೆ ಕೇಳಲ್ಲ. ನನಗೆ ಮೊದಲಿಂದನೂ ಅಷ್ಟೇ, ಒಂದು ಬಟ್ಟೆ ತಗೊಂಡೆ ಅಂದರೆ ಅದು ಕರೆಕ್ಟಾಗಿ ಅದು ಕೊಟ್ಟಿರೋ ದುಡ್ಡಿಗೆ ಯೂಸ್ ಆಗಬೇಕು, ಆ ಥರ ನನ್ನ ಮೆಂಟಾಲಿಟಿ. ಈಗ ಏನಂದರೆ ಈ ಥರ ಪುಸ್ತಕದಲ್ಲಿ ನಾನು ಬರಿತೀನಿ. ನಾನು ಏನಕ್ಕೆ ಖರ್ಚು ಮಾಡಿದೆ, ಎಷ್ಟು ಖರ್ಚಾಯಿತು, ಏನು ಅಂತ ಹೇಳ್ಬಿಟ್ಟು ಇನ್ನೂ ಒಂದು ಬುಕ್ ಇದೆ, ಎರಡರಲ್ಲೂ ಬರೆದ್ಬಿಡ್ತೀನಿ. ಮತ್ತು ನನಗೆ 1ನೇ ತಾರೀಕು ನಾನು ಲೆಕ್ಕ ಮಾಡಿದೆ ಅಲ್ವಾ, ಆ ಟೈಮಲ್ಲಿ ನನಗೆ ಈ ತಿಂಗಳು ಎಷ್ಟು ಖರ್ಚಿದೆ ಅಂತ ಹೇಳಿ ನಾನು ಬರೆದಿಟ್ಟು, ಮತ್ತು ನನಗೆ ಸಾಲ ಎಷ್ಟಿದೆ ಅಂತೇಳಿ, ಸಾಲ ಮಾಡದಿದ್ದವ್ರು ಯಾರೂ ಇಲ್ಲ ಫ್ರೆಂಡ್ಸ್. ಸಾಲನ ನಾವು ಡಬಲ್ ತ್ರಿಬಲ್ ಮಾಡ್ಕೊತ ಹೋಗ್ಬಾರ್ದು, ಆ ಸಾಲನ ತೀರಿಸ್ಕೊಳ್ತಾ ಬರಬೇಕು. ಹೇಗೆ ನಾವು ಆ ಸಾಲನ ತೀರಿಸ್ಬೇಕು ಅಂತ ಯೋಚನೆ ಮಾಡಬೇಕು ಅಲ್ವಾ. ನನಗೆ ಈಗ ನೋಡಿ, ನಮ್ಮ ಮನೇಲಿ ನಾನು ಏನು ಬೇಕಾದರೂ ತಿಂಡಿ ಏನೇ ಬೇಕಾದರೂ ತಿನ್ನೋದಾಗಲಿ, ಬಟ್ಟೆ ಆಗಲಿ, ಏನು ತಗೊಂಡ್ರು ನೀನು ಯಾಕೆ ತಗೊಳ್ತೀಯ ಅಂತ ನಮ್ಮ ಮನೆಯವ್ರು ಕೇಳಲ್ಲ. ಹಾಗಂತ ನಾನು ಖರ್ಚು ಮಾಡಲ್ಲ. ಆದರೆ ಹೇಗಂದರೆ ನಾನು ಖರ್ಚು ಮಾಡೋದಂದರೆ ಗೋಲ್ಡಿಗೆ ಮತ್ತು ಕಲಿಕೆಗೆ, ಏನಾದರೂ ಕಲಿಕೆಗೆ ಬೇಕಾಗಿದ್ದರೆ ವಸ್ತುಗಳು ಅದಕ್ಕೆ ನಾನು ಖರ್ಚು ಮಾಡ್ತೀನಿ. ಅದು ಬಿಟ್ಟು ವೇಸ್ಟಾಗಿ ಏನೂ ಖರ್ಚು ಮಾಡಲ್ಲ. ಈ ನಿಮಗೆ ಒಂದು ಎಕ್ಸಾಂಪಲ್ ತಗೊಳ್ಳಿ, ನಿಮ್ಗೆ ಇವತ್ತು ಅಂದರೆ ಹೆಣ್ಮಕ್ಳಿಗೆ ಕೈಯಲ್ಲಿ ದುಡ್ಡಿದ ತಕ್ಷಣ ಏನು ಅನ್ಸುತ್ತೆ ಅಂದರೆ, ಈಗ ದುಡ್ಡನ್ನ ಖರ್ಚು ಮಾಡು, ಏನು ತಗೊಳ್ಳಿ ಏನು ತಗೊಳ್ಳಿ ಏನು ತಗೊಳ್ಳಿ ಅಂತ ಅನ್ಸಿರುತ್ತೆ ನಿಮಗೆ. ಅನ್ಸೋದು ಸಹಜ, ಅನಿಸ್ಲಿ, ನಮಗೆ ತಗೊಳ್ಬೇಕು ಅನ್ನೋ ಮನಸ್ಸು ಬರಬೇಕು. ಆ ತಗೊಳ್ಬೇಕು ಅನ್ನೋ ವಸ್ತುನ ಆ ಕ್ಷಣನೇ ಹೋಗಿ ತಗೋಬೇಡಿ. ಈಗ ನಿಮಗೆ ಅನಿಸ್ತಪ್ಪ, ನಾನು ಅವಳು ನನ್ನ ಫ್ರೆಂಡು ಒಂದು ಒಳ್ಳೆ ಸೀರೆ ಉಟ್ಕೊಂಡಿದ್ಲು, ಸ್ಟೇಟಸಲ್ಲಿ ನೋಡಿದ್ವೋ, ಇನ್ಸ್ಟಾದಲ್ಲಿ ನೋಡಿದ್ವೋ, ಎಲ್ಲೋ ನೋಡಿದ್ವಿ, ಇಷ್ಟ ಆಯಿತು, ಯಾವ ಕ್ಷಣಕ್ಕೆ ನಾವು ಹೋಗ್ಬಿಟ್ಟು ತಗೊಳ್ಳೋದಲ್ಲ. ಅದನ್ನು ತಗೊಳ್ಬೇಕು ಅನ್ನೋದು ನಿಮಗೆ ಮನಸ್ಸು ಬರಲಿ, ತಗೊತೀನಿ ಅನ್ನೋದು ಇರಲಿ, ಆದರೆ 2 ದಿನ ಅದನ್ನು ಪೆಂಡಿಂಗಲ್ಲಿ ಇಡಿ. ಆ ಸೀರೆ ತಗೋಬೇಕು ಅನ್ನೋದನ್ನು, ಆ ದುಡ್ಡನ್ನ, ಆ ಸೀರೆ ತಗೊಳ್ಳೋ ದುಡ್ಡನ್ನ ಆ ಕ್ಷಣ ಎತ್ತಿಡಿ, ಅದನ್ನು ಪೆಂಡಿಂಗ್ ಇಡಿ. ನಾನು ನಾಳೆ ಅಲ್ಲ ನಾಡಿದ್ದು ತಗೊಳ್ತೀನಿ ಅಂತ. ಅಷ್ಟೊತ್ತಿಗೆ ನಿಮ್ಮ ಮನಸ್ಸು ಬೇರೆ ಥರ ಚೇಂಜ್ ಆಗಿರುತ್ತೆ. ಯಾಕಂದರೆ ಹಾಗೆ ಫ್ರೆಂಡ್ಸ್, ನಮಗೆ ಕಷ್ಟ ಅಂತಂದರೆ ನಮ್ಮ ಹತ್ರ ಇರೋಂಥ ಕಾಸ್ಟ್ಲಿ ಕಾಸ್ಟ್ಲಿ ಸೀರೆಗಳನ್ನು ಒಯ್ದು ನಾವೆಲ್ಲೋ ಇಡ್ತೀವಿ ಅಂದರೆ ಯಾರೂ ತಗೊಳ್ಳಲ್ಲ ಅದನ್ನು. 5,000 ರೂಪಾಯಿ ಸೀರೆನ ನಿಮಗೆ ತಗೊಳ್ಳಿ 2,000 ಕೊಡಿ ಅಂದರೆ ಯಾರು ಕೊಡ್ತಾರೆ? ಅದೇ ನಮ್ಮ ಹತ್ರ ಬಂಗಾರ ಇತ್ತು ಅಂದರೆ ಯಾರು ನಮಗೆ ಸಹಾಯ ಮಾಡ್ದಿದ್ರು ಸಹಿತ ನಮ್ಮ ಹತ್ರ ಇರುವಂಥ ಚಿನ್ನ ನಮಗೆ ಸಹಾಯ ಮಾಡುತ್ತೆ. ಬಂಗಾರನ ಅಡವು ಇಡಬಾರ್ದು ಅಂತ ಹೇಳ್ತಾರೆ. ಕೆಲವು ಟೈಮಲ್ಲಿ ನಾವು ಯಾರ ಹತ್ರನೋ ಕೈ ಚಾಚಿ ಕೇಳಿದಾಗ ಅವ್ರು ಇನ್ನೇನೋ ಅವಮಾನ ಮಾಡೋದಕ್ಕಿಂತ ಇದು ಬೆಸ್ಟು ಅಂತ ಹೇಳ್ತೀನಿ ನನ್ನ ಪ್ರಕಾರ. ಆದರೆ ಅಡವಿಟ್ಟಿರೋ ಚಿನ್ನನ ಅಷ್ಟೇ ಬೇಗನೆ ಬಿಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಯಾಕಂದರೆ ಕಷ್ಟಪಟ್ಟು ನಾವು ದುಡ್ದು ತಗೊಂಡಿರ್ತೀವಿ, ಅದನ್ನು ಅಡವಿಟ್ಬಿಟ್ಟು ಅಲ್ಲಿಂದ ಅಲ್ಲಿಗೆ ಹೋಗೋಕ್ಕೆ ಬಿಡಬೇಡಿ. ಮತ್ತೊಂದು ಹೇಗಂತಂದರೆ, ನಾವು ಎಷ್ಟಾದರೂ ನಮ್ಮ ಖರ್ಚಲ್ಲಿ ಹಿತಮಿತ ಇರಬೇಕು. ನಾವು 50,000 ದುಡಿಲಿ, ಖರ್ಚಲ್ಲಿ ಹಿತಮಿತ ಇಲ್ಲ ಅಂತಂದರೆ ಯಾವತ್ತೂ ನಾವು 1 ರೂಪಾಯಿ ಉಳ್ಸೋಕ್ಕಾಗಲ್ಲ. ನೀವು ನಂಬ್ತೀರೋ ಬಿಡ್ತೀರೋ ಫ್ರೆಂಡ್ಸ್, ಈ ದುಡ್ಡು ನಾನು ನನಗೆ ಮತ್ತೇನು ಅಂದರೆ ಕಮಿಟ್ಮೆಂಟ್ ಇದೆ ಅಲ್ವಾ, ನನಗೆ ಒಂದು ತಿಂಗಳಿಗೆ ಹೆಚ್ಚು ಕಡಿಮೆ ಅಂತಂದರೆ 30,000 ರೂಪಾಯಿ ನಂದಲ್ಲ ಅಂತ ತೆಗೆದಿಡ್ಬೇಕು. ಅದನ್ನು 30,000 ರೂಪಾಯಿ ಮೇಲೆ ಏನಾದರೂ ನಾನು ದುಡಿದ್ರೆ ಅದನ್ನು ಎಕ್ಸ್ಟ್ರಾ ಅಂತ ಇಟ್ಕೊಂಡು ಅದರಲ್ಲೂ ನಾನು ಏನು ಬಟ್ಟೆ ಗಿಟ್ಟೆ ಏನು ಬೇಡದಿರೋ ವಸ್ತುಗಳನ್ನು ತಗೊಳ್ಳೋದಿಲ್ಲ.
ಎಮರ್ಜೆನ್ಸಿ ಎಲ್ಲೋ ಏನೋ ಫಂಕ್ಷನ್ ಇತ್ತು, ಹತ್ರ ರಿಲೇಷನ್ ಫಂಕ್ಷನ್ ಇತ್ತು, ಅಥವಾ ತಗೊಳ್ಳೇಬೇಕು ಅಂತೇಳಿ ಏನೋ ಇತ್ತು ಅಂದರೆ ತಗೊಳ್ತೀನಿ. ನಮಗೋಸ್ಕರ ಖರ್ಚು ಮಾಡ್ಕೊಳ್ಳಿ. ಹಾಗಂತ ಅಕ್ಕ ಏನಕ್ಕ ನಾವು ನಮಗೋಸ್ಕರ ಏನು ಖರ್ಚು ಮಾಡ್ಕೊಳ್ಳೋದೇ ಬೇಡವಾ ಅಂತ ಇಲ್ಲ, ನಮಗೋಸ್ಕರ ನಾವು ಖರ್ಚು ಮಾಡ್ಕೊಬೇಕು. ನಾವು ಇಷ್ಟೆಲ್ಲ ದುಡ್ದು ನಮಗೋಸ್ಕರ ನಾವು ಖರ್ಚು ಮಾಡ್ಕೊಂಡಿಲ್ಲ ಅಂದರೆ ಏನು ಅನ್ಸತ್ತೆ ಅಂದರೆ, ನಾವಿಷ್ಟು ಖರ್ಚು ಮಾಡಿ ಏನು ಬಂದು ಪ್ರಯೋಜನ, ನಾವು ಯಾಕೆ ಇಷ್ಟು ದುಡಿಬೇಕು ಅಂತ ನಮ್ಗೆ ಅನ್ಸತ್ತೆ. ನಮಗೋಸ್ಕರ ನೀವು ಇಷ್ಟ ಆಗಿದ್ದನ್ನ ತಗೊಳ್ಳಿ, ಹಾಗಂತ ತುಂಬ ಖರ್ಚು ಮಾಡೋದಕ್ಕೆ ಹೋಗ್ಬೇಡಿ. ಹಾಗಂತ ದುಡ್ಡನ್ನ ನೀವು ಕಷ್ಟ ಬರುತ್ತೆ ಅದಕ್ಕಾಗೆ ಇಡ್ತೀನಿ, ಕಷ್ಟ ಬರುತ್ತೆ ಅದಕ್ಕಾಗೆ ಇಡ್ತೀನಿ ಅಂತಲೂ ಇಡಬೇಡಿ. ನಾನು ಸೈಟ್ ತಗೊಳ್ತೀನೋ, ಮನೆ ತಗೊಳ್ತೀನೋ, ಬಂಗಾರ ತಗೊಳ್ಬೇಕು ಅಂತ ಹೇಳಿ ಇಡ್ತಾ ಬನ್ನಿ. ಹಾಂ ಅಲ್ವಾ, ಏನೋ ಒಂದು ಒಳ್ಳೇದಕ್ಕೆ ಇಡ್ತಾ ಬನ್ನಿ, ಆಗ ಅದು ಒಳ್ಳೆ ಕಾರ್ಯಕ್ಕೆ ಹೋಗುತ್ತೆ. ಇದು ನನಗಾಗಿರುವಂಥ ಅನುಭವ. ಮತ್ತು ಫ್ರೆಂಡ್ಸ್, ನಮ್ಗೆ ಕಷ್ಟ ಬಂದಾಗ ಯಾರೂ ಇರೋದಿಲ್ಲ. ಯಾಕಂದರೆ ಈಗಿನ ಜನ್ರೇಷನಲ್ಲಿ ಅವ್ರವ್ರ ಕಮಿಟ್ಮೆಂಟ್ ಅವ್ರವ್ರಿಗೆ ಇರುತ್ತೆ. ಹಾಗಾಗಿ ನಮಗೆ ಅವರಿದ್ದಾರೆ ಇವರಿದ್ದಾರೆ ಅಂತ ಹೇಳ್ಬಿಟ್ಟು ದುಡ್ದಿರೋ ದುಡ್ಡನ್ನ ವೇಸ್ಟ್ ಮಾಡಬೇಡಿ. ಹಾಗೆ ನಿಮಗೆ ಬರೋವಂಥ ಕೆಲಸನ ಮಾಡಿದೆ ಅಂತ ಇರಬೇಡಿ, ಏನು ಕೆಲಸ ಬರುತ್ತೋ ಅದನ್ನು ಮಾಡಿ. ಈಗಂತೂ ನೀವು ನೋಡ್ಬೋದು, ಮನೆಯಲ್ಲಿ ಫುಡ್ ತಯಾರಿಸೋದಾಗಿರ್ಬೋದು, ಸ್ಯಾರಿ ಬಿಸ್ನೆಸ್ ಆಗಿರ್ಬೋದು, ಅಥವಾ ಆನ್ಲೈನು ಎಷ್ಟೊಂದು ಬಿಸ್ನೆಸ್ಗಳನ್ನು ಮಾಡ್ತಾರೆ. ಆ ರೀತಿ ಮಾಡಿ, ಏನಾದರೂ ಒಂದು ಮಾಡಿ, ನಾಚಿಕೆ ಪಟ್ಕೊಳ್ಳೋದು ಬೇಡ. ನಾವು ಒಳ್ಳೆ ರೀತಿಯಲ್ಲಿ ದುಡಿತಿದ್ದೀವಿ ಅಂದಾಗ ಅದಕ್ಕೆ ನೀವು ನಾಚಿಕೆ ಪಟ್ಕೊಳ್ಳೋದು ಬೇಡ. ಹಾಗೇನೆ ನಿಮಗೆ ಈ ರೀತಿ ಒಂದು ತಿಂಗಳಿಗೆ ಒಂದ್ಸತಿ ಸೇವ್ ಮಾಡಿದ್ರೆ ನೆಕ್ಸ್ಟ್ ತಿಂಗಳು ನಾನು ಜಾಸ್ತಿ ಮಾಡ್ಬೇಕು, ಈ ತಿಂಗಳಿಗಿಂತ ನೆಕ್ಸ್ಟ್ ತಿಂಗಳು ಜಾಸ್ತಿ ಮಾಡ್ಬೇಕು, ಅದಕ್ಕೆ ಏನೇನು ಮಾಡಬೇಕು ಅನ್ನೋದು ನಿಮಗೆ ಐಡಿಯಾ ಬರ್ತಾ ಹೋಗುತ್ತೆ. ಹೀಗೆ ದುಡ್ದಿರೋ ದುಡ್ಡನ್ನು ಹೀಗೆ ಖರ್ಚು ಮಾಡಿದ್ರೆ ನಿಮಗೆ ಕೆಲಸದ ಮೇಲೂ ಇಂಟ್ರೆಸ್ಟ್ ಇರಲ್ಲ, ಹಾಗೆ ದುಡ್ಡಿನ ಮೇಲೂ ಹಿಡ್ತಾ ಇರಲ್ಲ. ನಮಗೆ ಬೇಕಾಗಿರೋ ವಸ್ತುಗಳನ್ನು ತಗೋಬೇಕು, ನಾವು ಚೆನ್ನಾಗಿರ್ಬೇಕು, ನಾಲ್ಕು ಜನದ ಮಧ್ಯೆ ನಾವು ಗೌರವದಿಂದ ಇರಬೇಕು ಅನ್ನೋದು ನಮಗೆ ಇದ್ದಾಗ ಒಂದು ಒಳ್ಳೇದಾಗತ್ತೆ. ಫ್ರೆಂಡ್ಸ್, ಈಗ ಹೇಗಂದರೆ ನಮಗೆ ಫ್ರೆಂಡ್ಸ್ ಆಗಲಿ, ರಿಲೇಷನ್ ಆಗಲಿ, ಯಾರೇ ಆಗಲಿ, ಈಗಿನ ಕಾಲದಲ್ಲಿ ದುಡ್ಡಿದ್ರೆ ಮಾತ್ರ ಬೆಲೆ ಕೊಡ್ತಾರೆ. ಒಳ್ಳೆತನ ಅಥವಾ ನಾವು ಅವ್ರಿಗೆ ಚೆನ್ನಾಗಿ ನಮ್ಮನೆ ಕರೆಸಿ ತುಂಬ ಚೆನ್ನಾಗಿ ನೋಡ್ಕೊಳ್ತೀವಿ, ಎಲ್ಲ ಮಾಡ್ತೀವಿ ಅಂದ್ರೂ ಸಹಿತ ಆಡ್ಕೊತಾರೆ. ನೀವು ನಂಬಲ್ಲ, ನನ್ನ ಮನೆ ಇದಿದೆಯಲ್ವ ಮನೆ, ನನಗೆ ಈಗ ಎಷ್ಟು ನನ್ನ ನಮ್ಮ ಮನೆಯವ್ರಿಗೆ ಹೇಳಿ 10,000 ರೂಪಾಯಿ ಬಾಡಿಗೆ ಮನೆ ಮಾಡ್ತೀನಿ ಅಂದರು ಹ್ಞೂ ಅಂತ ಒಪ್ಕೊಳ್ತಾರೆ. ಆದರೆ 10,000 ರೂಪಾಯಿ ಕಟ್ಟು ಸುಮ್ಮನೆ ವೇಸ್ಟ್ ಅದೆಲ್ಲ. ಈಗ ನಮಗೆಲ್ಲ ಅನುಕೂಲ ಈ ಮನೇಲಿ ಇದೆ ಅಂತಂದರೆ ನಾವು ಯಾಕೆ ಇನ್ನು ಬೇರೆ ಮನೆಗೆ ಹೋಗಬೇಕು ಅಲ್ವಾ? ನಾವು ಇನ್ನು ಸ್ವಂತ ಮನೆಗೆ ಜಾಸ್ತಿ ದುಡ್ಡು ಹಾಕಿ ಜಾಸ್ತಿ ಕಟ್ಕೊಂಡು ಹೋಗೋಣ ಅಂತ ಇದ್ದೀವಿ ಬಿಟ್ಟರೆ, ಅದೇ ನಾವೀಗ ಈ ಸ್ಥಿತಿಯಲ್ಲಿ ಇದ್ರೂ ನಾವು ಪ್ರೀತಿಯಿಂದ ಎಲ್ಲರೂ ಅಂದರೆ ನಮಗೆ ಬನ್ನಿ ಅಂತೇಳಿ ನಾವು ಅವರಿಗೆ ಎಲ್ಲ ಥರ ಅಡುಗೆಗಳನ್ನೆಲ್ಲ ಮಾಡಿ ಊಟ ಎಲ್ಲ ಹಾಕಿ ಕಳಿಸಿದ್ರು, ಅಯ್ಯೋ ಅವ್ರ ಮನೆ ಹಂಗಿತ್ತು, ಅವ್ರ ಬಾಡಿಗೆ ಮನೇಲಿದ್ದಾರೆ, ಆ ರೂಮ್ ಹಿಂಗಿದೆ, ಇದು ಹಿಂಗಿದೆ, ಅದಂಗಿದೆ ಅಂತ ಆಡ್ಕೊತಾರೆ. ಆದ್ರಿಂದ ನನ್ನ ಅನಿಸಿಕೆ ಏನು ಅಂದರೆ, ನಾನು ಮನೆ ಕಟ್ಟಿ ನಮ್ಮನೆ ಚೆನ್ನಾಗಿ ಕರೆಯೋಣ ಅಂದರೆ, ಹಂಗಂತ ಯಾರಿಗೂ ಊಟ ಉಪಚಾರ ಕೊಡದೆ ಕಳಿಸಿ ಅಂತ ಅಲ್ಲ, ಅದು ಮಾಡ್ತೀವಿ, ಮಾಡಿದ್ದಕ್ಕೆ ಅವ್ರು ಇಟ್ಕೊಳ್ಳಲ್ಲ, ನಮ್ಮ ಹಿಂದೆಯಿಂದ ಆಡ್ಕೊತಾರೆ. ಅದಕ್ಕೋಸ್ಕರ ನಾನು ತುಂಬ ಕರೀಲೇಬೇಕು ಅನ್ಸಿದವ್ರಿಗೆ ಕರಿತೀನಿ, ಇಲ್ಲ ನಮ್ಮ ಮನೆ ಪರಿಸ್ಥಿತಿಗೆ ಹೊಂದ್ಕೊಳೋರಿಗೆ ನಾನು ಯಾವತ್ತೂ ಊಟ ಹಾಕಿ ಕಳಿಸ್ತೀನಿ.
ಅಯ್ಯೋ ಬಟ್ಟೆ ಹೊಲಿತಾಳೆ, ಮನೆ ತುಂಬ ಬಟ್ಟೆ ಅಲ್ಲಿ ಇಲ್ಲಿ ಅನ್ನೋರಿಗೆ ನಾನು ಅಷ್ಟಕ್ಕಷ್ಟೇ ಪ್ರೀತಿಯಿಂದ ಕರಿತೀನಿ. ಪ್ರೀತಿಯಿಂದ ಬಂದರೆ ನಮ್ಮವರು ಅಂತ ಊಟ ಹಾಕಿ ಕಳಿಸ್ತೀನಿ ಅಷ್ಟೇ. ಹಾಗೆ ಈಗ ಏನಿದೆ ಅಂದರೆ ನನ್ನ ಅನಿಸಿಕೆ, ನೀವು ಈ ತಿಂಗಳು ನನ್ನ ವಿಡಿಯೋ ನೋಡಿದರೆ ಇವತ್ತಿಂದನೇ ನೀವು 4ನೇ ತಾರೀಕು ನೋಡಿ, 10ನೇ ತಾರೀಕು ನೋಡಿ ಈ ವಿಡಿಯೋನ, ಇವತ್ತಿಂದನೇ ಈ ರೀತಿ ಒಂದು ಬಾಕ್ಸ್ ತಗೊಳ್ಳಿ. ಯಾರೂ ಸಹ ಪ್ಲಾಸ್ಟಿಕ್ ಬಾಕ್ಸಲ್ಲಿ ಈ ರೀತಿ ಸೇವಿಂಗ್ಸ್ ಇಡಬೇಡಿ. ಸ್ಟೀಲಲ್ಲೂ ಇಡಬಾರ್ದು ಅಂತಾರೆ, ಆದರೆ ನಾನೀಗ ಇಟ್ಟಿದ್ದೀನಿ, ಪರವಾಗಿಲ್ಲ, ನಂಗೆ ಚೆನ್ನಾಗೇ ಇದೆ. ಲಕ್ ಅದು ಹೇಳ್ತಾರೆ. ನಾನೊಂದು ಪರ್ಸಲ್ಲಿ, ನನ್ನ ತಂಗಿ ನಂಗೊಂದು ಪರ್ಸ್ ಕೊಡಿಸಿದ್ಲು, ಆ ಪರ್ಸಲ್ಲಿ ಇಡ್ತಾ ಇದ್ದೆ, ಎಷ್ಟು ದುಡ್ಡು ತುಂಬ್ತಾಯಿತ್ತು, ಅದು ಹರಿದೋಗ್ಬಿಟ್ಟು ತುಂಬ ವರ್ಷಗಳಲ್ಲಿ ಇಡ್ತಾ ಇದ್ದೆ. ಮತ್ತು ದುಡ್ಡನ್ನು ನೀವು ಈ ರೀತಿ ಫೋಲ್ಡ್ ಎಲ್ಲ ಮಾಡಿ ಒಟ್ಟಿಡಬೇಡಿ, ಒಟ್ಟು ಹೇಗಾತಾಗ ತುರುಕ್ಬೇಡಿ, ನೀಟಾಗಿಡಿ, ನೀಟಾಗಿ ನೋಡಿ. ಈಗೂ ಸಹಿತ ನಾನು, ನೀವು ನಂಬಲ್ಲ, ನಾನು ಈ ರೀತಿ ನೀಟಾಗಿ ಇಟ್ಟಿದ್ದೀನಿ, ಇದರಲ್ಲಿ ತಕ್ಕೊಳ್ತಾ ಹೋಗ್ತೀನಿ. ಹೀಗೆ ನಿಮಗೆ ನೀವು ದುಡ್ಡನ್ನೇ ಪ್ರೀತಿಸಿದ್ರೆ ದುಡ್ಡು ನಿಮ್ಮನ್ನು ಪ್ರೀತಿಸುತ್ತೆ, ಲಕ್ಷ್ಮಿ ಬರ್ತಾರೆ. ಹಾಗೆ ಇಷ್ಟು ಜನ ನನ್ನ ವಿಡಿಯೋ ನೋಡಿ ಇಷ್ಟಿದೆ ದುಡ್ಡು ಅಂತ ಹೇಳಿದ್ದಾರೆ. ಹಾಗೆ ನನ್ನ ಅರ್ನಿಂಗ್ಸ್ ಎಷ್ಟಿದೆ ಅಂತ ಇದು ಫ್ರೆಂಡ್ಸ್. ಹಾಗೆ
ಇದು ಹಿಂದಿನ ತಿಂಗಳಿಂದ ಅರ್ನಿಂಗ್ಸು 17,330 ಆಗಿತ್ತು. ಇಲ್ಲಿ ನಾನು 15 ದಿವಸದಷ್ಟೇ ನನಗೆ ಅಮೌಂಟ್ ಸಿಕ್ಕಿತ್ತು. ಯಾಕಂತಂದರೆ 15 ದಿವಸ ಅಂದರೆ ಅಲ್ಲಿ ಪಿತೃಪಕ್ಷ ಎಲ್ಲ ಬಂದಿತ್ತು, ಹಾಗಾಗಿ ನನಗೆ ಸ್ವಲ್ಪ ಅಮೌಂಟು ಅವಾಗ ಕಡಿಮೆ ಸಿಕ್ಕಿತ್ತು. ಹಾಗೆಯೇ ಆಗತ್ತೆ ಒಂದು ಸ್ವಲ್ಪ ಸೀಸನ್ ಕಡಿಮೆ ಇದ್ದಾಗ. ಇದು ಬಂದುಬಿಟ್ಟು ಈ ತಿಂಗಳ ಅರ್ನಿಂಗ್ಸು ನೋಡ್ತಾ ಇದ್ದೀರಲ್ವ, ನಾನು ಬರೆದಿಟ್ಟಿದ್ದೆ ಈ ರೀತಿ. ಇದು ಚೀಟಿ ಸಮೇತ ಕಳ್ಕೊಬೇಡಿ. ನಿಮಗೆ ಎಷ್ಟು ನೀವು ಯಾವ ತಿಂಗಳಲ್ಲಿ, ಈ ತಿಂಗಳ ಹೆಸರು ಬರೆದಿಡ್ತೀನಿ ನಾನು, ಯಾವ ತಿಂಗಳಲ್ಲಿ ಎಷ್ಟು ಅರ್ನಿಂಗ್ಸ್ ಮಾಡಿದ್ರಿ, ನಾನು ಏನು ಇವಾಗ ಹೊಲಿಯೋದ್ರಲ್ಲಿ ಕಮ್ಮಿ ಮಾಡಿದೆ ಜಾಸ್ತಿ ಮಾಡಿದೆ ಅಂತ ಗೊತ್ತಾಗುತ್ತೆ. ನೋಡಿ, 26,350 ರೂಪಾಯಿ. ನನಗೆ ಕರೆಕ್ಟಾದ ಆನ್ಸರನ್ನು ಹೇಳ್ದಂಥವ್ರು ಮಾಲಾ ಅಕ್ಕ, ಅಂದರೆ ಚೌದಾರೆಡ್ಡಿ ಅಂತೇಳಿ ಐಡಿಯಿಂದ ಬರುತ್ತೆ. ಅವರು ನನಗೆ ಕರೆಕ್ಟಾಗಿ 26,350 ರೂಪಾಯಿ ಅಂತ ನನಗೆ ಹೇಳಿದ್ರು. ತುಂಬಾ ಖುಷಿ ಆಯಿತು. ಹಾಗೆ ನಾನು ಕೇಳಿದೆ, ಹೇಗಕ್ಕ ನಿಮ್ಗೆ ಇಷ್ಟು ಚೆನ್ನಾಗಿ ಗೆಸ್ ಮಾಡಿ ಹೇಳಿದ್ರಿ ಅಂತೇಳಿ. ತುಂಬ ಖುಷಿ ಆಯಿತು. ಹಾಗೆ ನೀವು ಸಹ ಇದೇ ರೀತಿ ಒಂದು ಸೇವ್ ಮಾಡಿಬಿಟ್ಟು ಉಳಿಸಿ ಇಡಿ ಅಂತ ಹೇಳ್ತೀನಿ. ನೀವು ಒಂದು ನಿಮಗೆ ಸಾಧ್ಯ ಆಗಲಿಲ್ಲ ಅಂತ ಅಂದರೆ ಹೇಗೆ ಮಾಡಿ ಅಂತಂದರೆ, ಸ್ವಲ್ಪ ಒಂದು ವಾರಕ್ಕೆ ಮಾಡಿ, ಆಮೇಲೆ 15 ದಿವ್ಸಕ್ಕೆ ಮಾಡ್ಕೊಳ್ಳಿ, ಆಮೇಲೆ ತಿಂಗ್ಳಿಗೆ ಮಾಡ್ಕೊಳ್ಳಿ, ಆಮೇಲೆ 2 ತಿಂಗ್ಳಿಗೆ ಮಾಡ್ಕೊಳ್ಳಿ. ಕಮಿಟ್ಮೆಂಟ್ ಇರುತ್ತಲ್ವ, ಹಾಗಾಗಿ ನೀವು ನನ್ನ ಈ ಟಿಪ್ಸನ್ನೆಲ್ಲ ಫಾಲೋ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಹಾಗೆಯೇ ಈ ವಿಡಿಯೋ ನೋಡಿ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಹೆಚ್ಚೆಚ್ಚು ಬಟ್ಟೆನ ಹೊಲಿರಿ, ಹೆಚ್ಚೆಚ್ಚು ಸೇವಿಂಗ್ಸ್ ಮಾಡಿ, ಹಾಗೆಯೇ ಹೆಚ್ಚೆಚ್ಚು ಕಮೆಂಟ್ ಮಾಡಿ, ನನ್ನ ವಿಡಿಯೋಕ್ಕೊಂದು ಲೈಕ್ ಕೊಡಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.